ಸ್ನೇಹಿತರೆ, ನಿಮಗೆಲ್ಲ ಇನ್ಸ್ಪೈರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಅದು ವನ್ಯ ಸಂಪತ್ತಿಗೆ ಹೆಸರಾದ ಊರು. ಅಲ್ಲಿ ಋಷಿಮುನಿಗಳ ತಪಸ್ಸಿನ ಭೂಮಿ ಇದೆ. ಹಸಿರನ್ನೇ ಹೊದ್ದು ನಿಂತ ಗುಡ್ಡ ಬೆಟ್ಟಗಳ ಸಾಲಿದೆ. ಕೋಟೆ ಕೊತ್ತಲಗಳಿಗೆ ಈ ಊರು ಫೇಮಸ್ ಆಗಿದೆ. ಇಂತಹ ಊರಿನಲ್ಲಿ ಜನರ ದಾಹವನ್ನ ನೀಗೋಕೆ ಕಬಿನಿ ನದಿ ಝುಳು ಝುಳುನೇ ಹರಿದು ತನ್ನನ್ನ ನಂಬಿದವರ ಬದುಕಿನಲ್ಲಿ ಬೆಳಕನ್ನ ಮೂಡಿಸಿದ್ದಾಳೆ. ಅಷ್ಟಕ್ಕೂ ಆ ಊರು ಯಾವುದು ಅಂತೀರಾ? ಅದುವೇ ನಮ್ಮ ಕರ್ನಾಟಕದ ಹೆಮ್ಮೆಯಾದ ಹೆಗ್ಗಡದೇವನ ಕೋಟೆ, ಅರ್ಥಾತ್ HD ಕೋಟೆ. ಬನ್ನಿ, ಇವತ್ತಿನ ಸಂಚಿಕೆಯಲ್ಲಿ HD ಕೋಟೆಯಲ್ಲಿರುವ ಅಣೆಕಟ್ಟುಗಳ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡು ಬರೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದರೆ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ವೀಕ್ಷಕರೇ, ಹೆಗ್ಗಡದೇವನ ಕೋಟೆಯಲ್ಲಿ ಪ್ರಮುಖವಾಗಿ 4 ಅಣೆಕಟ್ಟುಗಳು ಹೆಚ್ಚು ಪ್ರಸಿದ್ಧವಾಗಿದ್ದು, ಅವುಗಳಲ್ಲಿ ಕಬಿನಿ ಡ್ಯಾಂ ಅತ್ಯಂತ ದೊಡ್ಡ ಡ್ಯಾಂ ಎಂದೆನಿಸಿಕೊಂಡಿದೆ. ಕಬಿನಿಯನ್ನ ಕಪಿಲಾ ಎಂಬ ಹೆಸರಿನಿಂದಲೂ ಕರೆಯಲಾಗ್ತಿದ್ದು, ಈ ನದಿಗೆ ಅಡ್ಡಲಾಗಿ ಹೆಗ್ಗಡದೇವನಕೋಟೆ ತಾಲೂಕಿನ ಬೀಚನಹಳ್ಳಿ ಮತ್ತು Bidarahally ಗ್ರಾಮಗಳ ಮಧ್ಯದಲ್ಲಿ ಅಣೆಕಟ್ಟನ್ನ ನಿರ್ಮಿಸಲಾಗಿದೆ. ನೀರಾವರಿ, ಕುಡಿಯುವ ನೀರು ಹಾಗೂ ವಿದ್ಯುಚ್ಛಕ್ತಿಯನ್ನ ಉತ್ಪಾದಿಸುವ ಉದ್ದೇಶದಿಂದ ಈ ಕಬಿನಿ ಜಲಾಶಯವನ್ನ ನಿರ್ಮಿಸಲಾಗಿದ್ದು, ಈ ಡ್ಯಾಂ ಕಟ್ಟುವಾಗ ಸುಮಾರು 46 ಹಳ್ಳಿಗಳು ಹಾಗೂ ಸಾವಿರಾರು ಹೆಕ್ಟೇರ್ ಅರಣ್ಯಗಳು ಮುಳುಗಡೆಯಾಗಿವೆ ಎಂದು ಹೇಳಲಾಗುತ್ತೆ. 696 ಮೀಟರ್ ಉದ್ದವನ್ನು ಹೊಂದಿರುವ ಕಬಿನಿ ಜಲಾಶಯವು 19.18 TMC ನೀರನ್ನು ಸಂಗ್ರಹಿಸೋ ಸಾಮರ್ಥ್ಯವನ್ನ ಹೊಂದಿದೆ. ಈ ಜಲಾಶಯವು ಸುಮಾರು 1,07,000 ಹೆಕ್ಟೇರ್ ಪ್ರದೇಶಗಳಿಗೆ ನೀರನ್ನುಣಿಸುತ್ತಿದೆ. ಕಬಿನಿ ಜಲಾಶಯವು HD ಕೋಟೆಯಿಂದ 19 ಕಿಲೋಮೀಟರ್, ಸರ್ಗೂರಿನಿಂದ 11 ಕಿಲೋಮೀಟರ್ ದೂರದಲ್ಲಿದೆ. ಇನ್ನು HD ಕೋಟೆಯಲ್ಲಿ ಕಂಡುಬರುವ ಮತ್ತೊಂದು ಜಲಾಶಯವೆಂದರೆ ಅದು ತಾರಕಾ ಜಲಾಶಯ. ತಾರಕಾ ನದಿಗೆ ಅಡ್ಡಲಾಗಿ ಈ ಅಣೆಕಟ್ಟನ್ನು 1983ರಲ್ಲಿ ನಿರ್ಮಿಸಲಾಗಿದೆ. ಸುಮಾರು 17,000 ಹೆಕ್ಟೇರ್ ಪ್ರದೇಶಗಳಿಗೆ ನೀರನ್ನೊದಗಿಸುವ ಉದ್ದೇಶದಿಂದ ಈ ಅಣೆಕಟ್ಟನ್ನು ನಿರ್ಮಿಸಲಾಗಿದ್ದು, ಈ ಜಲಾಶಯವು 3.947 TMC ನೀರನ್ನು ಸಂಗ್ರಹಿಸಿಡುವ ಸಾಮರ್ಥ್ಯವನ್ನ ಒಳಗೊಂಡಿದೆ. ಒಟ್ಟು 3 ಕ್ರಸ್ಟ್ ಗೇಟ್ಗಳನ್ನು ಹೊಂದಿರುವ ಈ ಜಲಾಶಯದಲ್ಲಿ ನೀರು ಹೊರಹೋಗೋದನ್ನ ನೋಡೋದೇ ಒಂದು ಅದ್ಭುತವಾಗಿದ್ದು, ಅತ್ಯಂತ ಸಮೀಪದಲ್ಲಿ ನಿಂತು ಗೇಟ್ನಿಂದ ನೀರು ಹೊರಹೋಗೋದನ್ನ ನಾವಿಲ್ಲಿ ಕಾಣಬಹುದಾಗಿದೆ. ಈ ಜಲಾಶಯವು HD ಕೋಟೆಯಿಂದ 15 ಕಿಲೋಮೀಟರ್, ಸರ್ಗೂರಿನಿಂದ 22 ಕಿಲೋಮೀಟರ್ ಹಾಗೂ ಕಬಿನಿ ಜಲಾಶಯದಿಂದ 20 ಕಿಲೋಮೀಟರ್ ದೂರದಲ್ಲಿದೆ.
ಹಾಗೆ ಹೆಗ್ಗಡದೇವನ ಕೋಟೆಯಲ್ಲಿ ಕಂಡುಬರುವ ಮತ್ತೊಂದು ಜಲಾಶಯ ಅಂದರೆ ಅದು ನುಗು ಜಲಾಶಯವಾಗಿದೆ. ಬೀರ್ವಾಲ ಗ್ರಾಮದ ಬಳಿ ನುಗು ಜಲಾಶಯವಿದ್ದು, ಈ ಜಲಾಶಯವನ್ನ ಕಾವೇರಿ ನದಿಯ ಜಲಾನಯನ ಪ್ರದೇಶದಲ್ಲಿ ಹರಿಯುವ ನುಗು ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ. ನೀರಾವರಿ ಹಾಗೂ ವಿದ್ಯುತ್ ಉತ್ಪಾದನಾ ದೃಷ್ಟಿಯಿಂದ ಈ ಅಣೆಕಟ್ಟನ್ನ ಕಟ್ಟಲಾಗಿದೆ. 1956-57ನೇ ಇಸವಿಯಲ್ಲಿ ಪ್ರಾರಂಭವಾದ ಈ ಜಲಾಶಯದ ನಿರ್ಮಾಣ ಕಾರ್ಯವು 1959ರಲ್ಲಿ ಪೂರ್ಣಗೊಂಡಿತು. ಒಟ್ಟು 637.65 ಮೀಟರ್ ಉದ್ದ, 43.58 ಮೀಟರ್ ಎತ್ತರವನ್ನು ಹೊಂದಿರುವ ಈ ಡ್ಯಾಮ್ ಒಟ್ಟು 5.44 TMC ನೀರನ್ನು ಸಂಗ್ರಹಿಸಿಡಬಹುದಾದ ಈ ಅಣೆಕಟ್ಟು ಸುಮಾರು 18,110 ಎಕರೆ ಭೂಮಿಗೆ ನೀರನ್ನುಣಿಸುತ್ತಿದೆ. ಹಾಗೆ ಈ ಜಲಾಶಯದ ಹಿನ್ನೀರಿನಿಂದಾಗಿ ನುಗು ವನ್ಯಜೀವಿ ಅಭಯಾರಣ್ಯ ಕೂಡ ಸೃಷ್ಟಿಯಾಗಿದೆ. ಹೀಗಾಗಿ ಈ ಜಲಾಶಯಕ್ಕೆ ಭೇಟಿ ನೀಡಿದರೆ ಜಲಾಶಯದ ಸೌಂದರ್ಯದ ಜೊತೆ ವನ್ಯಜೀವಿ ತಾಣಕ್ಕೂ ಭೇಟಿ ನೀಡಬಹುದಾಗಿದೆ. ಈ ಜಲಾಶಯವು ಕಬಿನಿ ಜಲಾಶಯದಿಂದ 15 ಕಿಲೋಮೀಟರ್, HD ಕೋಟೆಯಿಂದ 21 ಕಿಲೋಮೀಟರ್ ದೂರದಲ್ಲಿದೆ. ಇವುಗಳ ಜೊತೆ ಹೆಬ್ಬಾಳ ಡ್ಯಾಂ ಕೂಡ HD ಕೋಟೆಯ ಜನರ ಪಾಲಿಗೆ ವರದಾನವಾಗಿದೆ. ಇವಿಷ್ಟು ಹೆಗ್ಗಡದೇವನ ಕೋಟೆಯಲ್ಲಿ ಕಂಡುಬರುವ ಪ್ರಮುಖ ಡ್ಯಾಂಗಳಾಗಿದ್ದು, ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ನಿಮ್ಮವರೊಂದಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಂದನೆಗಳು.